ಅವರು ಭೇಟಿಯಾಗಿದ್ದಾರೆ. ಪಾಪ ಅವರೇ ಕಣದಲ್ಲಿದ್ದಾಗೂ ಕೂಡ ನನ್ನ ಚುನಾವಣೆ 23ರಲ್ಲಿ ಅವರು ಒಬ್ಬ ಅಭ್ಯರ್ಥಿಯಾಗಿ ಪಾಪ ಕಾಂಗ್ರೆಸ್ಗೆ ಮತವನ್ನು ಕೊಡಿಸಿದ್ದಾರೆ. ಒಳ್ಳೇದಾಗಲಿ.
ಸರ್, ಅವರು ಹೇಳ್ತಾರೆ ತುಂಬ ಕಿರುಕುಳ ಕೊಟ್ಟಿದ್ದಾರೆ, ಕೇಸ್ಗಳು ಹಾಕ್ಸಿದ್ದಾರೆ.
ಬಹಳ ಈಗ ಹೋಗಿ ಅಲ್ಲಿ ಬಹಳ ಸುಖವಾಗಿರ್ಲಿ ಅವರ ಪಯಣ. ಹೊಸ ಪಕ್ಷವನ್ನ ಅವ್ರ ತಂದೆ ಕಳೆದ 60 ವರ್ಷದಿಂದ ಏನು ವಿರೋಧ ಮಾಡ್ಕೊಂಡು ಬಂದಿದ್ರು, ಯಾವ ಕಾರಣಕ್ಕೆ ರಾಜಕಾರಣ ಮಾಡಿದ್ರು, ಯಾರ ವಿರುದ್ಧ ರಾಜಕಾರಣ ಮಾಡಿದ್ರು, ಅದನ್ನು ಹೋಗಿ ಆಲಿಂಗಿಸಿದ್ದಾರೆ. ಅವರ ಪಯಣ, ಹೊಸ ಪಯಣ ಸುಖಕರವಾಗಿರ್ಲಿ ಅಂತ ನಾನು ಆಸೆ.
ಸರ್, ವಿಶ್ವನಾಥ್ ಏನಾಗ ಸಿಕ್ಕಿದ್ರೆ ಸಂಪರ್ಕಕ್ಕೆ?
ಸಿಗ್ತಾರೆ, ಇವತ್ತು ನಾಳೆ ಸಿಗ್ತಾರೆ, ಎಲ್ಲ ಕೂಡ ಬಗೆಹರುತ್ತೆ. ನಾವೆಲ್ಲ ಕೂಡ ಸ್ನೇಹಿತರೇನೆ. ಯಾವುದೋ ಒಂದು ಕೆಟ್ಟ ಗಳಿಗೆ ನಾವೆಲ್ಲ ಕೂಡ ಮಾನ್ಯ ನರೇಂದ್ರ ಮೋದಿಯವರನ್ನ ಮತ್ತೆ ಪ್ರಧಾನಮಂತ್ರಿಗಳನ್ನ ಮಾಡಬೇಕು. ಈ ದೇಶವನ್ನು ರಕ್ಷಣೆ ಮಾಡಬೇಕು, ಈ ದೇಶದ ಯುವಕರ ಭವಿಷ್ಯವನ್ನು ರೂಪಿಸಬೇಕು. ಇದು ನಮ್ಮ ಮುಂದೆ ಇರತಕ್ಕಂಥ ಸವಾಲು, ಇದೇ ನಮ್ಮ ಮಹತ್ವಾಕಾಂಕ್ಷೆ. ಇದರ ಮುಂದೆ ನಮ್ಮೆಲ್ಲ ವೈಯಕ್ತಿಕ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ನಾವು ಬದಿಗಿಡುವಂತ ಕೆಲಸ ಮಾಡಬೇಕು.